ದಹನ ಕ್ರಿಯೆಗೆ ಒಳಗಾಗ್ತು. ಹೌದಾ? ಇದರಿಂದ ನಮ್ಗೆ ಏನು ಗೊತ್ತಾಯ್ತು ತಿಳ್ಕೊಂಡಿವಿ ಅಂದ್ರ ನೋಡ್ರಿ, ಖಾಲಿ ಗ್ಲಾಸ್ ಸಂಪೂರ್ಣವಾಗಿ ದಹನ ಕ್ರಿಯೆಗೆ ಒಳಗಾಯ್ತು. ಹಾಗಾದ್ರೆ ಐವತ್ತು ಎಂ ಎಲ್ ಇರ್ತಕ್ಕಂತ ನೀರಿನ ಒಂದು ಗ್ಲಾಸ್ ಅನ್ನ ಎಷ್ಟು ನೀರಿದೆ ಅಲ್ಲಿಯವರೆಗೆ ದಹನ ಕ್ರಿಯೆ ಆಯಿತು, ಮುಂದೆ ದಹನ ಕ್ರಿಯೆಗೆ ಒಳಗಾಗಲಿಲ್ಲ. ಏಕೆ ಅಂತ ಕೇಳ್ತಾರ. ಇದು ನೋಡ್ರಿ, ಅದ್ರ ಸೈಡ್ ಇಟ್ಟಿದ್ದು ಪೂರ್ತಿ ದಹನ ಕ್ರಿಯೆ ಆಗೋಯ್ತು, ನೋಡಕ್ ಹೂನ್ಸುತ್ತೇ ಇಲ್ಲ. ಆದ್ರ ಹಾಗಾದ್ರೆ ಈ ಐವತ್ತು ಎಂ ಎಲ್ ಇರ್ತಕ್ಕಂತ ನೀರಿನ ಒಂದು ಗ್ಲಾಸು ಇನ್ನೂ ಅರ್ಧ ಹಾಗೆ ಇದೆ ನೋಡ್ರಿ. ಎಷ್ಟು ಕರೆಕ್ಟ್ ಆಗಿ ನೀರದ ಅಲ್ಲಿಗೆ ಬಂದು ನಿಂತದ ನೋಡ್ಬೇಕಾದ್ರೆ. ನಾವೇನು ಸ್ಕೇಲಿಲಿ ಏನ ಗೆರಿ ಹೊಡೆದು ನಿಂತಿಸಿವ, ಏನ ಕತ್ರಿಲ ಕಟ್ ಮಾಡಿ ಅಲ್ಲಿಗೆ ನಿಂದ್ರಿಸಿವಿ, ಎಷ್ಟು ನೀರದ ಅಲ್ಲಿಗೆ ನಿಂತು. ಹಾಗಾದರೆ ಇದರಿಂದ ನಮಗೆ ಏನಾಗ್ತದಪ್ಪ ಅಂತಂದ್ರೆ ನೋಡ್ರಿ, ಕಾಗದ ಲೋಟಕ್ಕೆ ನೀಡಿದ ಉಷ್ಣವು ಉಷ್ಣವಹನದಿಂದ ನೀರಿಗೆ ವರ್ಗಾವಣೆ ಆಗುತ್ತದೆ. ಅಂದ್ರೆ ನೀರಿನ ಉಪಸ್ಥಿತಿಯಲ್ಲಿ ಕಾಗದವು ಅದರ ಜ್ವಲನ ತಾಪವನ್ನು ತಲುಪುವುದಿಲ್ಲ. ನೋಡ್ರಿ, ನೀರಿನ ಉಪಸ್ಥಿತಿ ಇರುವುದರಿಂದ ಜ್ವಲನ ತಾಪವು ತಳಗಡೆ ಹೋಗಲು ಸಾಧ್ಯವಾಗಲಿಲ್ಲ. ಹೌದಾ? ಜ್ವಲನ ತಾಪವು ಉಷ್ಣದೊಂದಿಗೆ ಜ್ವಲನ ತಾಪವು ಅತಿ ಬೇಗನೆ ಆಯ್ತು ಅಂದ್ರ ಅದು ಹೊತ್ತಿ ಉರಿತಿರ್ತದ. ಹೌದಾ? ಇಲ್ಲಿ ಜ್ವಲನ ತಾಪವು ನೀರಿನ ಮಟ್ಟಕ್ಕೆ ಹೋಗಲು ಸಾಧ್ಯ ಆಗ್ಲಿಲ್ಲ, ಕಾವಾಗಕ್ಕ ಉಷ್ಣ ಆಗಕ್ಕ ಸಾಧ್ಯ ಆಗ್ಲಿಲ್ಲ, ಅಲ್ಲಿ ದಹ್ಯ ಆಗಕ್ಕ ಸಾಧ್ಯ ಆಗ್ಲಿಲ್ಲ, ಬೆಂಕಿ ಹತ್ತಕ್ಕ ಸಾಧ್ಯ ಆಗ್ಲಿಲ್ಲ. ಅದೇ ಒಂದು ಖಾಲಿ ಗ್ಲಾಸ್ ಅತಿ ಬೇಗನೆ ಉಷ್ಣದಿಂದ ಉಷ್ಣಕ್ಕೆ ಒಳಗಾಯ್ತು. ಉಷ್ಣಕ್ಕೆ ಒಳಗಾಗದಾಗ ದಹನ ಕ್ರಿಯೆ ಸಂಪೂರ್ಣವಾಗಿ ಮುಗಿದೋಯ್ತು. ಆದ್ರ ಅರ್ಧ ಎಂ ಎಲ್ ಇರ್ತಕ್ಕಂತ ನೀರಿನ ಗ್ಲಾಸಕ್ಕೆ ದಹನ ಕ್ರಿಯೆಗೆ ಒಳಗಾಗಲಿಲ್ಲ. ಆಯ್ತು, ಒಳಗಾಯ್ತು. ಹಾ, ಯಾಕ? ನೀರಿನ ಉಪಸ್ಥಿತಿ ಇರುವುದರಿಂದ ಆ ನೀರನ್ನ ಏನಪ್ಪಾ ಅಂತಂದ್ರ ದಹನ ಕ್ರಿಯೆಗೆ ಉಷ್ಣಕ್ಕೆ ಹತ್ತಿರ ತಗೊಳ್ಳಲಿಲ್ಲ. ಹೌದಾ? ಬಹು ಬೇಗನೆ ಹತ್ತಿರ ತೋಳಿಲ್ಲ ಅಂದ್ರೆ ಉಷ್ಣ ಆಗಕ್ ಸಾಧ್ಯ ಇಲ್ಲ ಅಂತ ನಿನ್ನಿನ ತರಗತಿ ಒಳಗೆ ಹೇಳಿ. ಹೌದಾ? ಹೀಗಾಗಿ ಏನಪ್ಪಾ ಅಂದ್ರ ಅದು ಉರಿಯುವುದಿಲ್ಲ. ಯಾವ ವಸ್ತುಗಳು ಅತ್ಯಂತ ಕಡಿಮೆ ಜ್ವಲನ ತಾಪವನ್ನು ಹೊಂದಿದ್ದು ಸುಲಭವಾಗಿ ಜಾಲೆಯಿಂದ ಹೊತ್ತುಕೊಳ್ಳುತ್ತದೆಯೋ ಅಂತ ವಸ್ತುಗಳನ್ನ ದಹ್ಯ ವಸ್ತುಗಳು ಎಂದು ಕರೆಯುವರು. ನೋಡ್ರಿ, ಸುಲಭವಾಗಿ ಅತಿ ವೇಗವಾಗಿ ಈ ಒಂದು ಖಾಲಿ ಗ್ಲಾಸ್ ಅತಿ ವೇಗವಾಗಿ ಸುಲಭವಾಗಿ ದಹ್ಯಕ್ಕೆ ಒಳಗಾಯ್ತು. ಹೌದಾ? ಇಂಥ ವಸ್ತುಗಳಿಗೆ ದಹ್ಯ ವಸ್ತುಗಳು ಅಂತ ಕರಿತೀವಿ. ಅತಿ ಬೇಗನೆ ದಹನಕ್ಕೆ ಒಳಗಾಯ್ತು, ಉಷ್ಣವನ್ನು ಪಡೆದುಕೊಳ್ತು. ಏನಾಯ್ತು? ಅತಿ ಬೇಗನೆ ಅದನ್ನ ಏನಾಗ್ಬಿಡ್ತು ಅಂತ ಕೇಳಿದ್ರ ಅದು ದಹನ ಕ್ರಿಯೆಗೆ ಒಳಗಾಯಿತು. ಹೀಗೆ ಪೆಟ್ರೋಲ್, ಆಲ್ಕೋಹಾಲ್, ದ್ರವೀಕೃತ ಪೆಟ್ರೋಲಿಯಂ ಅನಿಲ ಇತ್ಯಾದಿಗಳು ದಹ್ಯ ವಸ್ತುಗಳಿಗೆ ಉದಾಹರಣೆಗಳು. ಇನ್ನಷ್ಟು ದಹ್ಯ ವಸ್ತುಗಳು ನೀವು ಪಟ್ಟಿ ಮಾಡಿ ನೋಡ್ರಿ. ಅತಿ ಬೇಗನೆ ಪೆಟ್ರೋಲ್ ಅತಿ ಬೇಗನೆ ಹತ್ತದ. ಆಲ್ಕೋಹಾಲ್, ಆಲ್ಕೋಹಾಲ್ ಅಂದ್ರೆ ಡ್ರಿಂಕ್ಸ್ ಮಾಡ್ತೀವಿ, ಹೌದಾ? ಅದು ಅತಿ ಬೇಗನೆ ಅದಕ್ಕೆ ಉರಿ ಹತ್ತಿರ್ತದೆ.
ಆಲ್ಕೋಹಾಲ್, ಹೌದಾ? ಆಮೇಲೆ ದ ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಅದನ್ನು ಅತಿ ಬೇಗನೆ ದಹ್ಯಕ್ಕೆ ಒಳಗಾಗ್ತದ. ಆಮೇಲೆ ಎಲ್ ಪಿ ಜಿ, ಮನೆ ಒಳಗ ಗ್ಯಾಸ ಅತಿ ಬೇಗನೆ ದಹ್ಯ ಆಗ್ತದ, ಹೌದಾ? ಅತಿ ಬೇಗನೆ ಉಷ್ಣ ಕೊಡ್ತದ, ಅತಿ ಬೇಗನೆ ಬೆಳಕು ಕೊಡ್ತದ. ಗ್ಯಾಸ್ ನೋಡ್ರಿ ನೀವು, ಬಹಳ ಗ್ಯಾಸಿನ ಮ್ಯಾಗ ನೋಡ್ರಿ, ಒಲಿ ಮ್ಯಾಗ ಮಾಡೋಣ ಏನ ಗ್ಯಾಸಿನ ಮ್ಯಾಗ ಮಾಡೋಣ ಅಡಿಗೆ ಅಂತ ಕೇಳಿದಾಗ, ಏ ಗ್ಯಾಸಿನ ಮ್ಯಾಗ ಜಲ್ದಿ ಆತ, ಗ್ಯಾಸ್ ಮ್ಯಾಗ ಮಾಡ್ರಿ ಅಂತ. ಯಾಕ? ಅದು ಅತಿ ಬೇಗನೆ ಉಷ್ಣವನ್ನು ಕೊಡ್ತದ, ನಮಗೆ ಬೆಳಕು ಕೊಡ್ತದ, ಅತಿ ಬೇಗನೆ ಶಾಖ ಕೊಡ್ತದ ಅದು ಎಲ್ ಪಿ ಜಿ. ಆದ್ದರಿಂದ ಏನಪ್ಪಾ ಅಂತಂದ್ರ ಯಾವ ವಸ್ತುಗಳು ಅತಿ ಬೇಗನೆ ಉಷ್ಣಕ್ಕೆ ಒಳಗಾಗುತ್ತವೋ ಅಂತ ವಸ್ತುಗಳು ದಹ್ಯ ವಸ್ತುಗಳು ಅಂತ ನಾವು ಕರಿತೀವಿ. ಇದು ನೋಡ್ರಿ ಎಷ್ಟು ಕರೆಕ್ಟಾಗಿ ನಿಂತು ನಿಂತಿಲ್ಲ. ಹಾ, ಏನಪ್ಪಾ ಅಂತಂದ್ರೆ ಇದು ಜ್ವಲನ ತಾಪವು ತಲುಪುವುದಿಲ್ಲ. ಅದೇ ನೀರಿನ ಉಪಸ್ಥಿತಿ ಇರುವುದರಿಂದ, ನೀರಿನ ಉಪಸ್ಥಿತಿ ಇರುವುದರಿಂದ ಜ್ವಲನ ತಾಪವು ಅಲ್ಲಿ ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಉಷ್ಣವು ಅಲ್ಲಿ ಹಿಡಿದುಕೊಳ್ಳಕ್ಕೆ ಸಾಧ್ಯ ಆಗಲಿಲ್ಲ, ಅತಿ ಬೇಗನೆ ಅದು ನಿಂತ್ಕೊಂತು. ಗೊತ್ತಾಯ್ತಾ?